ಜಗತ್ತು ಅದರ ಪಾಡಿಗದು ನಡೆಯುತ್ತೆ. ಇವರು ಇವರ ಪಾಡಿಗೆ ಇವರು ಇರ್ತಾರೆ. ನಮ್ಮೆಲ್ಲರ ಸುತ್ತಮುತ್ತಲೇ ಇರೋರಿವರು. ಕಣ್ಣೆದುರಲ್ಲೇ ಇದ್ರು ಅವರು ನಮಗೆ ಅಪರಿಚಿತರು. ಇವರಿಲ್ಲದೆ ಜಗತ್ತಿನ ಚಕ್ರ ಮುಂದೆ ತಿರುಗಲ್ಲ. ivaru nammavaru.
ನನ್ನ ಹೆಸರು mani. 18 ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದೀನಿ ಕಾಮಾಖ್ಯ ಥಿಯೇಟ್ರಲ್ಲಿ. ರೀಸೆಂಟಾಗಿ ನಾನು ಮದುವೆ ಆಗಿರೋದು. ತಂದೆ ಇಲ್ಲ, ತಾಯಿ ಇದ್ದಾರೆ. ತಂದೆ 2001ಲ್ಲೇ ತೀರೋದ್ರು. 10thವರೆಗೂ ಓದಿದೆ. 10thವರೆಗೂ ಓದ್ಬಿಟ್ಟು ಸ್ಕೂಲಲ್ಲಿ 5ನೇ ಕ್ಲಾಸಿಂದ ಇಲ್ಲಿ ಕೆಲ್ಸಕ್ಕೆ ಬರ್ತಾಯಿದ್ದೀನಿ ನಾನು. ಅಲ್ಲಿ ಹೆಡ್ ಮಾಸ್ಟರ್ ಎಲ್ಲ ಬೈಯೋದು ಅದು ಇದೆಲ್ಲ ಸ್ಟಾರ್ಟ್ ಮಾಡಿದ್ರು. ಬಟ್ ಹೋಯ್ತದೆ, 10th pass ಆದೆ ಬಿಟ್ಬಿಟ್ಟು ನಾನು ಇಲ್ಲಿ ಸೇರಿಕೊಂಡೆ. ಬೇರೆ ಕಡೆ ಫಸ್ಟ್ ಮಾಡ್ಕೊಂಡಿದ್ರೆ ಅಲ್ಲೇ ಮಾಡ್ಕೊಂಡಿರ್ಬೇಕಾಗಿತ್ತು. ಈ ಥಿಯೇಟ್ರಲ್ಲಿ ಮಾಮೂಲಿ operator ಕೆಲಸ ಎಲ್ಲ ಮಾಡಿಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇಲ್ಲೇ ಬೆಳೆದ್ಬಿಟ್ಟಿದ್ದೀನಿ. ಅಂದರೆ ಇದು ಬಿಟ್ಟು ಬೇರೆ ಕಡೆ ಹೋಗೋಕ್ಕಾಗಲ್ಲ. ಸರ್, ನಮಗೆ 7,000 ಕೊಡ್ತಾರೆ ಸರ್ ಸಂಬಳ. ಅಂದರೆ ಸಾಕಾಗಲ್ಲ, ಬಟ್ ಏನು ಮಾಡೋದು ಅಂದ್ಬಿಟ್ಟು ಅದರಲ್ಲೇ ಕವರ್ ಮಾಡ್ತಾಯಿದ್ದೀವಿ. 18 ವರ್ಷದಿಂದನೂ ಅಷ್ಟೇ, ನಾನು ರಜೆ ಹಾಕೋ ಇಂಪಾರ್ಟೆಂಟ್ ಕೆಲಸ ಇದ್ದರೆ ಮಾತ್ರ ರಜೆ ಹಾಕೋದು, ಇಲ್ಲಾಂದರೆ ರಜೆ ಹಾಕಲ್ಲ. ತಂದೆ ತೀರೋದ್ರಲ್ಲ, ಅವಾಗ ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಿದ್ದು. ಇನ್ನು ಮುಂದಕ್ಕೆ ಹೆಂಗೆ ಜೀವನ ಅಂತ ಅದು ಯೋಚನೆ ಮಾಡಿದ್ರೆ ಇವಾಗೂ ಭಯ ಆಗುತ್ತೆ. ಇವಾಗೂ ನಾನು ಮದುವೆ ಆದಮೇಲಿಂದನೂ ಅಷ್ಟೇ, ಮುಂದಕ್ಕೆ ಯೋಚನೆ ಮಾಡಿದ್ರೆ ಭಯ ಆಗೇ ಆಗುತ್ತೆ.
ನನಗೆ ಒಂದು ಗಂಡು ಮಗು ಸರ್. ಇವಾಗ ಆ ಮಗು ಒಂದು ವರ್ಷ ಆಗಿದೆ. ಅವ್ನು ಚೆನ್ನಾಗಿ ಓದಿಸ್ಬೇಕಂತ ನನ್ನ ಆಸೆ. ಚೆನ್ನಾಗಿ ಓದಿಸ್ಬಿಟ್ಟು ಅವನ ಕಾಲ ಮೇಲೆ ಅವ್ನು ಎರಡು ನಿಂತ್ಕೊಬಿಟ್ರೆ ಸಾಕು ಸರ್ ನಮಗೆ. ಪಿಕ್ಚರ್ಗಳು ನಂಬ್ಕೊಂಡಿರ್ತೀವಿ ನಾವು. ಒಂದು 50 ಪಿಕ್ಚರ್ ಬಂದರೆ ಒಂದು ಪಿಕ್ಚರ್ ಕಚ್ಕೊಳ್ಳುತ್ತೆ. ಅದರಲ್ಲಿ ಒಂದು ಸ್ವಲ್ಪ ಎರಡು ಕಾಸು ಮೂರು ಕಾಸು ನೋಡ್ತೀವಿ ಅಷ್ಟೇ.
Ivaru nammavaru.